35 ವರ್ಷಗಳ ಸುದೀರ್ಘ ಸೇವೆಯೊಂದಿಗೆ ನಾಳೆ ನಿವೃತ್ತರಾಗುತ್ತಿರುವ ಕಾರವಾರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾಧಿಕಾರಿ ಅಜಾತಶತ್ರು ವಿನಯಶೀಲ ವಿನೋದ್ ವಾಮನ್ ಅಣ್ವೇಕರ್. ಈ ಹುಡುಗ ಏನು ಮಾಡಿಯಾನು? ಈತನಿಂದ ಏನು ಸಾಧ್ಯ? ಈತನಿಗೆ ಸುಮ್ಮನೆ ಓದಿಸುವುದು, ಇವನಿಗೆ ಕೆಲಸವಾದರೂ ಕೊಡುವವರು ಯಾರು? ಹೀಗೆ ನೂರೆಂಟು ಪ್ರಶ್ನೆಗಳು, ನೂರೆಂಟು ಸವಾಲುಗಳನ್ನು ಎದುರಿಸಿ, ಅಪಹಾಸ್ಯಕ್ಕೊಳಗಾದರೂ ಅವೆಲ್ಲವನ್ನು ಎದುರಿಸಿ ಧೈರ್ಯದಿಂದ ಎದೆ ತಟ್ಟಿ ಸಾಧನೆಯ ಶಿಖರವನ್ನೇರಿದ, ಅರ್ಥಾತ್ ವಾಮನ ಮೂರ್ತಿಗೆ ಅನ್ವರ್ಥನಾಮ ಎಂಬಂತಿರುವ ವ್ಯಕ್ತಿಯೇ ಈ ಬರಹಕ್ಕೆ ಸ್ಫೂರ್ತಿ ಮತ್ತು ಕೇಂದ್ರ ಬಿಂದುವಾಗಿದ್ದಾರೆ. ಹೌದು, ರಾಜ್ಯ ಸರಕಾರಿ ಇಲಾಖೆಯಲ್ಲಿ ಕಳೆದ 35 ವರ್ಷಗಳ ಸುದೀರ್ಘ ಅನುಪಮ ಸೇವೆಯೊಂದಿಗೆ ನಾಳೆ ನಿವೃತ್ತರಾಗುತ್ತಿರುವ ಕಾರವಾರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾಧಿಕಾರಿ ತ್ರಿವಿಕ್ರಮ ವಾಮನಮೂರ್ತಿಯಾಗಿರುವ ಅಜಾತಶತ್ರು ವಿನಯಶೀಲ ವಿನೋದ್ ವಾಮನ್ ಅಣ್ವೇಕರ್ ಅವರ ಸಾಧನೆಯ ಹಾದಿಯ ಯಶೋಗಾಥೆಯಿದು. 4 ಅಡಿ 3 ಇಂಚು ಎತ್ತರದ, 42 ಕೆಜಿ ತೂಕದ ಸಾಮಾನ್ಯ ವ್ಯಕ್ತಿಯಾಗಿರುವ ವಿನೋದ್ ಅಣ್ವೇಕರ್ ಅವರ ಸಾಧನೆ ಮಾತ್ರ ಅಸಾಮಾನ್ಯ. ಹೈಸ್ಕೂಲ್ವರೆಗೆ ಅಂಗನವಾಡಿಯ ಪುಟಾಣಿಯಂತೆ ಅಂದು ಕಾಣುತ್ತಿದ್ದ ಈ ವ್ಯಕ್ತಿ ಇಂದು ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಅನುಪಮ ಸೇವೆ ಸಲ್ಲಿಸಲು ಸಾಧ್ಯವಾಗಲು ಕಾರಣವಾಗಿದೆ ಎಂದಾದರೆ ಅದಕ್ಕವರ ಕ್ರಿಯಾಶೀಲತೆ, ಪ್ರಾಮಾಣಿಕತೆ, ದಕ್ಷತೆ, ಸಮನ್ವಯತೆ ಮತ್ತು ಸೌಹಾರ್ದತೆಯ ವ್ಯಕ್ತಿತ್ವ ಎಂದರೆ ಅತಿಶಯೋಕ್ತಿ ಎನಿಸದು. ಸರಕಾರದ ವಿವಿಧ ಇಲಾಖೆಗಳಲ್ಲಿ ಕಳೆದ 35 ವರ್ಷಗಳಿಂದ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ ವಿನೋದ್ ಅಣ್ವೇಕರ್ ಅವರು ನಾಳೆ ಡಿಸೆಂಬರ್ 31ರಂದು ವೃತ್ತಿ ಬದುಕಿಗೆ ನಿವೃತ್ತರಾಗುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಜೀವನಗಾಥೆಯನ್ನು ವಿವರಿಸುವ ಸಣ್ಣ ಪ್ರಯತ್ನ ನಮ್ಮದು. ಉತ್ತರ ಕನ್ನಡ ಜಿಲ್ಲೆಯ ankola ತಾಲೂಕಿನ ವಾಮನ್ ಅಣ್ವೇಕರ್ ಮತ್ತು ರಾಧಾಬಾಯಿ ಅಣ್ವೇಕರ್ ದಂಪತಿಗಳ 6 ಜನ ಮಕ್ಕಳಲ್ಲಿ ನಾಲ್ಕನೆಯವರಾಗಿ ದಿನಾಂಕ 1-1-1965ರಲ್ಲಿ ವಿನೋದ್ ಅಣ್ವೇಕರ್ ಅವರು ಜನಿಸಿದರು. ಅಂದ ಚಂದದ ಮಗುವಾಗಿದ್ದರೂ ಎತ್ತರದಲ್ಲಿ ಮತ್ತು ದಪ್ಪದಲ್ಲಿ ಸೋಜಿಗ ಎಂಬಂತಿದ್ದ ಈ ಮಗುವನ್ನು ನೋಡಿ ಅದೆಷ್ಟೋ ಜನ ಎಷ್ಟು ದಿನ ಬದುಕುತ್ತದೆ ಎಂಬ ಅಭಿಪ್ರಾಯವನ್ನು ಒಳಗೊಳಗೆ ವ್ಯಕ್ತಪಡಿಸಿದ್ದೂ ಇದೆ. ಆದರೆ ದೈವಿಚ್ಛೆಯ ಮುಂದೆ ಏನೂ ಅಲ್ಲ.
ಭಗವಂತನ ಅನುಗ್ರಹವಿದ್ದರೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಎಂಬ ವಾಮನ್ ಅಣ್ವೇಕರ್ ಮತ್ತು ರಾಧಾಬಾಯಿ ಅಣ್ವೇಕರ್ ದಂಪತಿಗಳ ಬಲವಾದ ನಂಬಿಕೆ ಮಾತ್ರ ಸತ್ಯವಾಯಿತು. ಅಂದಹಾಗೆ, ತಂದೆ ವಾಮನ್ ಅಣ್ವೇಕರ್ ಅವರು haliyal ದ ಮಾದರಿ ಶಾಲೆ ಒಂದರಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದ ಹಿನ್ನೆಲೆಯಲ್ಲಿ ವಿನೋದ್ ಅಣ್ವೇಕರ್ ಅವರು ಸಹೋದರರು ಮತ್ತು ಸಹೋದರಿಯರ ಜೊತೆ ತನ್ನ ಪ್ರಾಥಮಿಕ ಶಿಕ್ಷಣವನ್ನು haliyal ದ ಮಾದರಿ ಒಂದು ಶಾಲೆಯಲ್ಲಿ ಪಡೆದು, ಆ ನಂತರ ಪ್ರೌಢ ಶಿಕ್ಷಣವನ್ನು ankola ದ ಜೈ ಹಿಂದ್ ಪ್ರೌಢಶಾಲೆಯಲ್ಲಿ, ಪಿಯುಸಿ ಮತ್ತು ಪದವಿ ಶಿಕ್ಷಣವನ್ನು ಜಿಸಿ ಕಾಲೇಜ್ ankola ದಲ್ಲಿ ಪಡೆದು, ಅರ್ಥಶಾಸ್ತ್ರದಲ್ಲಿ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡರು. ಆ ನಂತರ ಪತ್ರಿಕೋದ್ಯಮದಲ್ಲಿಯೂ ಮೈಸೂರು ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವ ವಿನೋದ್ ಅಣ್ವೇಕರ್ ಅವರು ಮಾನವ ಹಕ್ಕುಗಳ ಕುರಿತಾಗಿ ಡಿಪ್ಲೊಮೊ ಪದವಿಯನ್ನು ಪಡೆದುಕೊಂಡಿದ್ದಾರೆ. ತನ್ನ ಪ್ರಾಥಮಿಕ ಹಾಗೂ ಹೈಸ್ಕೂಲ್ ಜೀವನದಲ್ಲಿ ಕೆಲ ನಾಟಕಗಳಲ್ಲಿಯೂ ಅಭಿನಯಿಸಿ ಅತ್ಯುತ್ತಮ ಕಲಾವಿದನೆಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಶೈಕ್ಷಣಿಕವಾಗಿ ಉನ್ನತಿಯನ್ನು ಸಾಧಿಸಿದ ಇವರಿಗೆ ಅರ್ಹವಾಗಿ 1989ರಲ್ಲಿ ಸರಕಾರಿ ನೌಕರಿ ಬಂದಿತ್ತು. 1989ರಲ್ಲಿ ಕಾರವಾರದ ಜಿಲ್ಲಾ ಸಂಖ್ಯೆ ಸಂಗ್ರಹಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸಹಾಯಕ ಸಾಂಖ್ಯಿಕ ಅಧಿಕಾರಿಯಾಗಿ 2002ರವರೆಗೆ ಸೇವೆಯನ್ನು ಸಲ್ಲಿಸಿದರು. 2002ರಿಂದ 2009ರವರೆಗೆ ಕಾರವಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ಸಹಾಯಕ ಸಾಂಖ್ಯಿಕ ಅಧಿಕಾರಿಯಾಗಿ 7 ವರ್ಷಗಳ ದಕ್ಷ ಸೇವೆಯನ್ನು ಸಲ್ಲಿಸಿದರು. ಇಲ್ಲಿಂದ ಬಡ್ತಿಗೊಂಡು 2009ರಿಂದ 2010ರವರೆಗೆ ಹುಬ್ಬಳ್ಳಿಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ತರಬೇತಿ ಕೇಂದ್ರದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಅದಾದ ಬಳಿಕ ankola ತಾಲೂಕು ಪಂಚಾಯಿತಿಯಲ್ಲಿ ತಾಲೂಕು ಯೋಜನಾಧಿಕಾರಿಯಾಗಿ 2010ರಿಂದ 2014ರವರೆಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. 2014ರಲ್ಲಿ ಪದೋನ್ನತಿಗೊಂಡು 2018ರವರೆಗೆ ಬೆಳಗಾವಿ ಜಿಲ್ಲೆಯ ಸಂಖ್ಯಾ ಸಂಗ್ರಹಣಾಧಿಕಾರಿಯಾಗಿ 4 ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. 2018ರಿಂದ 2020ರವರೆಗೆ ಕಾರವಾರದ ಜಿಲ್ಲಾ ಸಂಖ್ಯೆ ಸಂಗ್ರಹಣಾಧಿಕಾರಿಯಾಗಿ 2 ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. 2020ರಿಂದ 2021ರವರೆಗೆ ಬೆಳಗಾವಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿ, 2021ರಿಂದ ಈವರೆಗೆ ಕಾರವಾರ ಜಿಲ್ಲಾ ಪಂಚಾಯಿತಿಯಲ್ಲಿ ಮುಖ್ಯ ಯೋಜನಾಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಇವರು ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿಯಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಗ್ರಾಮ ಪಂಚಾಯತ್ 15ನೇ ಹಣಕಾಸು ಯೋಜನೆ, ನರೇಗಾ ಯೋಜನೆ, ದೂರದೃಷ್ಟಿ ಯೋಜನೆ, ರಾಷ್ಟ್ರೀಯ ಪಂಚಾಯತ್ ಪುರಸ್ಕಾರ ಯೋಜನೆ ಇಂತಹ ಹಲವಾರು ಯೋಜನೆಗಳ ಯಶಸ್ವಿಯಲ್ಲಿ ಅಗ್ರ ಪಾತ್ರವನ್ನು ವಹಿಸಿದ್ದಾರೆ. ವಸತಿ ಯೋಜನೆಯಲ್ಲಿ 2022-23ನೇ ಸಾಲಿಗೆ ಬಸವ ವಸತಿ ಹಾಗೂ ಡಾಕ್ಟರ್ BR Ambedkar ಯೋಜನೆಯಡಿ ಇವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ 3188 ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಸರಿಸುಮಾರು 405 ಮನೆಗಳು ಇಲ್ಲಿಯವರೆಗೆ ಪೂರ್ಣವಾಗಿದ್ದು, ಇನ್ನು 1504 ಮನೆಗಳು ಪ್ರಗತಿಯ ಹಂತದಲ್ಲಿದೆ. ಕೇಂದ್ರ ಸರ್ಕಾರ 2021-22ನೇ ಸಾಲಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಜಿಲ್ಲೆಯಲ್ಲಿ 790 ಫಲಾನುಭವಿಗಳ ಆಯ್ಕೆ ಮಾಡಿ 252 ಮನೆಗಳು ಪೂರ್ಣವಾಗಿದ್ದು, 461 ಮನೆಗಳು ಪ್ರಗತಿಯ ಹಂತದಲ್ಲಿದೆ. ಅದೇ ರೀತಿ ಅಭಿವೃದ್ಧಿ ಆಕಾಂಕ್ಷಿಯಲ್ಲಿಯೂ ಸಹ ಜೋಯಿಡಾ ಮತ್ತು ಮುಂಡಗೋಡ ತಾಲೂಕನ್ನು ಹಿಂದುಳಿದ ತಾಲೂಕಿನಿಂದ ಅಭಿವೃದ್ಧಿ ಹೊಂದಲು ತನ್ನ ವೈಯಕ್ತಿಕ ಗಮನ ಹರಿಸಿ ಕರ್ತವ್ಯವನ್ನು ನಿರ್ವಹಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಹೊನ್ನಾವರ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ 100 ಮಾವಿನ ಸಸಿ ಮತ್ತು 50 ತೆಂಗಿನ ಸಸಿಗಳನ್ನು ಉಚಿತವಾಗಿ ವಿತರಿಸುವುದರ ಜೊತೆಗೆ ಕೆಲವು ಬಡ ಜನರಿಗೆ ವಸತಿಯನ್ನು ಕಟ್ಟಲು ವೈಯಕ್ತಿಕವಾಗಿಯೂ ಸಹಾಯಧನವನ್ನು ನೀಡಿ ಜನರ ಮೆಚ್ಚುಗೆ ಮತ್ತು ಅಭಿಮಾನಕ್ಕೆ ಪಾತ್ರರಾಗಿರುತ್ತಾರೆ. ವಿನೋದ್ ವಾಮನ್ ಅಣ್ವೇಕರ್ ಅವರಿಗೆ ಅತ್ಯುತ್ತಮ ಕಾರ್ಯನಿರ್ವಹಣೆಗಾಗಿ ಸರ್ಕಾರದಿಂದ 2022-23ನೇ ಸಾಲಿನ ಕಾಯಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಅದೇ ರೀತಿ 2024-25ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರ ಉತ್ತಮ ಸೇವೆ ಹಾಗೂ ಸೇವಾ ದಕ್ಷತೆಯು ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿದೆ. ತನ್ನ ಸುದೀರ್ಘ 35 ವರ್ಷಗಳ ವೃತ್ತಿ ಬದುಕಿನಲ್ಲಿ ಎಲ್ಲಿಯೂ ಯಾವತ್ತೂ ಎಂದಿಗೂ ಯಾರಿಂದಲೂ ಬೈಸಿಕೊಳ್ಳದ, ಯಾರ ಮನಸ್ಸನ್ನೂ ನೋಯಿಸದ ಮೇರು ವ್ಯಕ್ತಿತ್ವದ ವಿನೋದ್ ಅಣ್ವೇಕರ್ ಅವರ ಬಗ್ಗೆ ಮೇಲಾಧಿಕಾರಿಗಳಿಗೂ ತುಂಬು ಹೃದಯದ ಗೌರವ. ಇನ್ನು ತನಗೆ ವಹಿಸಿದ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠೆಯಿಂದ ಕ್ಲಪ್ತ ಸಮಯದಲ್ಲಿ ಮಾಡಿ ಮುಗಿಸುವ ಚಾಕಚಾಕ್ಯತೆಯನ್ನು ಹೊಂದಿರುವ ವಿನೋದ್ ಅಣ್ವೇಕರ್ ಅವರೆಂದರೆ ಎಲ್ಲರಿಗೂ ಪ್ರೀತಿ ಮತ್ತು ಅಭಿಮಾನ. ಇನ್ನು ಜಿಲ್ಲಾ ಪಂಚಾಯಿತಿಗೆ ಸಚಿವರು, ಶಾಸಕರು ಬಂದಂತಹ ಸಂದರ್ಭದಲ್ಲಿ ವಿನೋದ್ ಅಣ್ವೇಕರ್ ಅವರಿಗೆ ಶೇಕ್ ಹ್ಯಾಂಡ್ ಮಾಡಿ ಬೆನ್ನು ತಟ್ಟದೆ ತಮ್ಮ ಪ್ರೀತಿಯನ್ನು ತೋರದೆ ಹೋಗುತ್ತಿರಲಿಲ್ಲ ಎನ್ನುವುದು ವಾಸ್ತವ ಸತ್ಯ. ವಿನೋದ್ ಅಣ್ವೇಕರ್ ಅವರಿದ್ದಲ್ಲಿ ಹಾಸ್ಯದ ಹೊನಲು ಇರಲೇಬೇಕು. ವೈಯಕ್ತಿಕ ಬದುಕಿನಲ್ಲಿಯೂ ಪರೋಪಕಾರಿ ಗುಣ ಸಂಸ್ಕೃತಿಯನ್ನು ಹೊಂದಿರುವ ವಿನೋದ್ ಅಣ್ವೇಕರ್ ಅವರು ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವುದರ ಜೊತೆಯಲ್ಲಿ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವು, ವಿವಿಧ ದೇವಸ್ಥಾನಗಳ ನಿರ್ಮಾಣ ಹಾಗೂ ದುರಸ್ತಿಗೆ ನೆರವು ನೀಡುತ್ತಾ ಬಂದಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು.
ಆವರ್ಸದ ಶ್ರೀ ವಿಠೋಬ ದೇವಸ್ಥಾನದ ನಿರ್ಮಾಣಕ್ಕೂ ತಮ್ಮದೇ ಆದ ಸಹಾಯವನ್ನು ನೀಡುವ ಮೂಲಕ ಭಕ್ತಿ ಮೆರೆದಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಚಟುವಟಿಕೆಗಳಿಗೆ ವಿಶೇಷವಾದ ಸಹಕಾರವನ್ನು ನೀಡುತ್ತಾ ಬಂದಿರುವ ವಿನೋದ್ ಅಣ್ವೇಕರ್ ಅವರ ಜೀವನದ ಉನ್ನತಿ ಮತ್ತು ಸಂತೃಪ್ತಿಗೆ ಅವರ ತಂದೆ ತಾಯಿಯವರ ಆಶೀರ್ವಾದ, ಮಾರ್ಗದರ್ಶನವು ಬಹುಮುಖ್ಯವಾಗಿದೆ. ಪತ್ನಿ ಪ್ರೀತಿಯವರ ತುಂಬು ಹೃದಯದ ಸಹಕಾರ, ಮಕ್ಕಳಾದ ಸಾಫ್ಟ್ವೇರ್ ಇಂಜಿನಿಯರ್ ರಾಕೇಶ್ ಹಾಗೂ ಚಿತ್ರಕಲೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ತಮ್ಮದೇ ಆದ ಸ್ವಂತ ವೃತ್ತಿ ಬದುಕನ್ನು ನಡೆಸುತ್ತಿರುವ ಅವಳಿ ಮಕ್ಕಳಾದ ರೋಷನ್ ಮತ್ತು ರೋಹನ್ ಅವರ ಪ್ರೀತಿಯ ಸಹಕಾರ ಹಾಗೂ ಪ್ರೋತ್ಸಾಹ ಬಹುಮೂಲ್ಯ ಕಾರಣವಾಗಿದೆ. ಪ್ರತಿ ಇಲಾಖೆಯಲ್ಲಿಯೂ ಸೇವೆ ಸಲ್ಲಿಸಿದ್ದ ಸಂದರ್ಭದಲ್ಲಿ ಮೇಲಾಧಿಕಾರಿಗಳು ನೀಡಿದ ಮಾರ್ಗದರ್ಶನ, ಪ್ರೋತ್ಸಾಹ, ಸಹೋದ್ಯೋಗಿಗಳು ಹಾಗೂ ಸಿಬ್ಬಂದಿಗಳು ನೀಡಿದ ಸಹಕಾರ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸಲು ಸಾಧ್ಯವಾಯಿತು ಎಂದು ಮನಬಿಚ್ಚಿ ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದಾರೆ ವಿನೋದ್ ಅಣ್ವೇಕರ್ ಅವರು. ಸರಕಾರಿ ಕೆಲಸ ದೇವರ ಕೆಲಸ ಎಂದು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಾಳೆ ಡಿಸೆಂಬರ್ 31ರಂದು ನಿವೃತ್ತರಾಗುತ್ತಿರುವ ವಿನೋದ್ ಅಣ್ವೇಕರ್ ಅವರಿಗೆ ಅವರ ಸುದೀರ್ಘ ಮತ್ತು ಅನುಪಮ ಸೇವೆಗೆ ಅನಂತ ವಂದನೆಗಳು. ನಿವೃತ್ತ ಜೀವನವು ಸುಖಕರವಾಗಿರಲಿ, ಭಗವಂತ ಸದಾ ಆರೋಗ್ಯ, ನೆಮ್ಮದಿ, ಸಂತೃಪ್ತಿಯನ್ನು ದಯಪಾಲಿಸಲೆಂದು ಶುಭ ಪ್ರಾರ್ಥನೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಶುಭವಾಗಲಿ ಎಂಬ ಆಶಯ ಮತ್ತು ಪ್ರಾರ್ಥನೆ ನಮ್ಮದು ಹಾಗೂ ಜಿಲ್ಲೆಯ ಜನತೆಯದ್ದಾಗಿದೆ.
ನಾನು 9/10/2021 ಮುಖ್ಯ ಯೋಜನಾಧಿಕಾರಿಯಾಗಿ ಜಿಲ್ಲಾ ಪಂಚಾಯತಿಗೆ ಕಾರ್ಯನಿರ್ವಹಿಸಲು ಸೇವೆಗೆ ಸೇರಿದಾಗ, ಇಲ್ಲಿ ನಮಗೆ ಈಗ ನಮ್ಮ ಸದ್ಯದಲ್ಲಿ EO ಆದಂಥ ಈಶ್ವರ್ ಕಾಂದು ಅವರು ಈ ನಮ್ಮ ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಂತೆ ಡ್ರಾಫ್ಟ್ ಪ್ಲ್ಯಾನ್ ತಯಾರು ಮಾಡಲಿಕ್ಕೆ ಆಗಲಿ ಹಾಗೂ ಯಾವುದೇ ಆ್ಯಕ್ಷನ್ ಪ್ಲ್ಯಾನ್ ಮಾಡೋದು ಅವರ ಸಹಕಾರದಿಂದ, ಅವರ ಸಲಹೆ ಸೂಚನೆಯಿಂದ ಕೆಲಸ ಮಾಡಿದ್ದೇನೆ. ಮತ್ತು ಇದಕ್ಕೆ ಈ ಸಂಬಂಧ ಮಾನ್ಯ CO ಅವರು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ಈ ಸಮಯದಲ್ಲಿ ನಾನು ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಹಿಂದೆ COಗಳಾದಂಥ ಮೊಹಮ್ಮದ್ ರೋಷನ್ ಹಾಗೂ ಪ್ರಿಯಾಂಕಾ ಮೇಡಮ್ ಸಹ ನನ್ನ ಈ ಪ್ಲ್ಯಾನಿಂಗ್ ಸೆಕ್ಷನ್ ಕಾರ್ಯಗಳಿಗೆ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ಸುಧಾ ಈ ಸಮಯದಲ್ಲಿ ಧನ್ಯವಾದಗಳು ಹೇಳುತ್ತಾ, ಮತ್ತು ನಾವು ಡ್ರಾಫ್ಟ್ ಪ್ಲ್ಯಾನ್ ಮಾಡಬೇಕಾದಾಗ ಇಲಾಖಾ ಮುಖ್ಯಸ್ಥರು ನಮ್ಮ 27 ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಅವರಿಗೆ ಸುಧಾ ಈ ಸಂದರ್ಭ ಧನ್ಯವಾದ ಹೇಳ್ತಾ, ಮತ್ತು ನನ್ನ ಸಿಬ್ಬಂದಿ ವರ್ಗದವರು, ಪ್ಲ್ಯಾನಿಂಗ್ ಸೆಕ್ಷನ್ ಸಿಬ್ಬಂದಿ ವರ್ಗದವರು ಸಹ ತಮ್ಮ ತನುಮನ ಸೇವೆಯನ್ನು ಕೊಟ್ಟು ನನಗೆ ಒಳ್ಳೆಯ ಸಹಕಾರವನ್ನು ನೀಡಿ ಒಂದು ನಿವೃತ್ತಿಯಲ್ಲಿ ಒಂದು ಸುಸೂತ್ರವಾಗಿ ನಿವೃತ್ತಿ ಆಗಲಿಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ನಾನು ವೈಯಕ್ತಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈ ಸಮಯದಲ್ಲಿ. ಈ ರೀತಿ ನನಗೆ ನಮ್ಮ ಈ ಜಿಲ್ಲಾ ಪಂಚಾಯತ್ ಸೆಕ್ಷನ್ದಲ್ಲಿ ಆದ ಅಕೌಂಟ್ ಸೆಕ್ಷನ್ದಲ್ಲಿ ಆದಂಥ ಅಕೌಂಟ್ ಸೆಕ್ಷನ್ದಲ್ಲಿಯ ಅಕೌಂಟ್ಸ್ ಆಫೀಸರ್ ಆಗಲಿ, ಮತ್ತು DS1 Raikar, Nagesh Raikar sir ಆಗಲಿ, ಹಾಗೂ PD ಸೆಕ್ಷನ್ದಲ್ಲಿರುವಂಥ ಸನದಿ ಅವರಾಗಲಿ, ಮತ್ತು ಈ ಹಿಂದೆ ಜಕ್ಕಬ್ಗೋಳು ಅವರು ಸುಧಾ ನಮ್ಮ DS2 ಆಗಿ ಕಾರ್ಯ ಮಾಡಿದ್ದಾರೆ. ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. 1 ಮಿನಿಟ್. DS2 ಅಂತ ಹನುಮಂತ ಅವರು ಸುಧಾ ಒಳ್ಳೆಯ ನನಗೆ ಸಹಕಾರ ನೀಡಿದ್ದಾರೆ. ಮತ್ತು ಈ ಸಮಯದಲ್ಲಿ ನನಗೆ 4 ವರ್ಷ ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿಯ ಕಾರ್ಯನಿರ್ವಹಿಸಲು ಸಹಕರಿಸಿದಂಥ ಎಲ್ಲ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, PDOಗಳಿಗೆ ಹಾಗೂ ಅವರ ಸಿಬ್ಬಂದಿಯವರಿಗೆ ಹಾಗೂ ಎಲ್ಲ ಮಟ್ಟದ ಸಿಬ್ಬಂದಿಗಳಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದ ಅರ್ಪಿಸ್ತಾ, ಅವರಿಗೆ ಮುಂದಿನ ನನ್ನ ಹೊಸ ವರ್ಷ ಶುಭಾಶಯ ಹೇಳ್ತಾ, ನನಗೆ ಸಹಕರಿಸಿದ ಇವರು ಮತ್ತು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೇನೆ. ನನ್ನ DS ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿಯಾಗಿ ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಅಲ್ಲಿ ಸುಧಾ ನನಗೆ ಸಹಕರಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ತದನಂತರ ನಾನು ಕಾರವಾರದಲ್ಲಿ ಜಿಲ್ಲಾ ಪಂಚಾಯತ್, ಸಾರಿ, ಎಡಿಟ್ ಮಾಡ್ತಾರಲ್ಲ, ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಂದರ್ಭದಲ್ಲಿ ನನಗೆ ಸಹಕರಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಸಹಾಯಕ ಸಾಂಖ್ಯಿಕ ಅಧಿಕಾರಿಗಳಿಗೂ, ಸಹಾಯಕ ನಿರ್ದೇಶಕರಿಗೂ ಹಾಗೂ ಸಹಕರಿಸಿದಂಥ ಜಿಲ್ಲಾ ಸಂಖ್ಯೆ ಈಗ ಸದ್ಯದಲ್ಲಿ ಕಾರ್ಯನಿರ್ವಹಿಸಿದಂಥ ಸೋಮಶೇಖರ್ ಮೇಸ್ತಾ ಅವರು ಸಹ ನನಗೆ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೂ ಸಹ ನನ್ನ ಈ ವೈಯಕ್ತಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.